Hi friends, welcome back to my channel. Friends, ಇವತ್ತು ಬುಧವಾರ, ಹಾಗೆ ಇವತ್ತು ಹುಣ್ಣಿಮೆ ಕೂಡ. ಅದಕ್ಕೆ ನಾನು ಬೆಳಗ್ಗೆನೇ ಈ ಥರ ಸಿಂಪಲ್ಲಾಗಿರುವಂಥ ರಂಗೋಲಿ ಜೊತೆ ಬಂದಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಈ ರಂಗೋಲಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಇವತ್ತು ಹುಣ್ಣಿಮೆ ಅಲ್ವಾ, ಅದಕ್ಕೆ ನಾನು ಬೆಳಗ್ಗೆನೇ ರಂಗೋಲಿ ಹಾಕಿ ಮತ್ತು ಪೂಜೆ ಮಾಡೋಣ ಅಂದ್ಕೊಂಡೆ. ಆದರೆ ಬೆಳಗ್ಗೆನೇ ಪೂಜೆ ಮಾಡೋದಕ್ಕಾಗಿಲ್ಲ, ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡೋದಿತ್ತು. ಅದಕ್ಕೆ ಇದು ನೋಡಿ, ಇದು ತ್ರೀ ಡಿ ಫ್ಲವರು. ಮೊನ್ನೆ ಅಷ್ಟೇ ಪೂಜಾದು ಒಂದು ಲೆಹೆಂಗಾಗೆ ಹೊಲ್ದಿದ್ನಲ್ವ, ಈ ಥರದ್ದು ಒಂದು ತ್ರೀ ಡಿ ಫ್ಲವರು ಲೆಹೆಂಗಾಗೆ ಸೇಮ್ ಅದೇ ಥರನೇ ತ್ರೀ ಡಿ ಫ್ಲವರ್ ಹಾಕಿದ್ದೀನಿ. ಇದು ಬಂದು ಇನ್ನೊಂದು ಲೆಹೆಂಗಾಗೆ, ಇದು ಮುನಿರತ್ನ ಮಗಳಿಗೋಸ್ಕರ ಅಲ್ವಾ, ಅವರು ಒಂದು ಫ್ಲಾ ಲೆಹೆಂಗ ಸ್ಟಿಚ್ ಮಾಡ್ತಾಯಿದ್ದಾಳೆ. ಅದಕ್ಕೆ ಒಂದು ಫ್ಲವರ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಒಂದು ಫ್ಲವರ್ ಮಾಡಿಸ್ಕೊಂಡಿದ್ದಾಳೆ. ತುಂಬಾ ಚೆನ್ನಾಗಿದೆ ಅಲ್ವಾ. ಸ್ಯಾರಿ ಬಂದು ಅದು ವೈಟ್ ಕಲರ್ ಇದೆ, ವೈಟ್ ನೆಟ್ಟೆಡ್ ಸ್ಯಾರಿ ಅದು. ಅದರಲ್ಲಿ ಈ ಥರ ಒಂದು ತ್ರೀ ಡಿ ಫ್ಲವರ್ ಮಾಡಿ ಮಾಡಿ ಹಾಕ್ತಾಯಿದ್ದಾಳೆ. ಇದ್ರ ಲೆಹಂಗನೂ ಅಷ್ಟೇ ಮುನಿರತ್ನ ತುಂಬಾ ಚೆನ್ನಾಗಿ ಹೊಲ್ದಿದ್ದಾಳೆ, ನನಗೂ ಕೂಡ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆ ಇವತ್ತು ಬುಧವಾರ ಹುಣ್ಣಿಮೆ ಬೇರೆ ಅಲ್ವಾ, ಅದಕ್ಕೆ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡೋದು ಇತ್ತು. ಕ್ಲೀನಿಂಗ್ ಅಂದರೆ ಮನೆ ಒರೆಸಿ, ಬಾಗಿಲಿಗೆಲ್ಲ ನೀರು ಹಾಕಿ, ರಂಗೋಲಿ ಹಾಕಿ ಮತ್ತು ಪೂಜೆ ಮಾಡೋದಿತ್ತಲ್ವ, ಅದಕ್ಕೆ ಮನೆ ಒರೆಸ್ತಾ ಇದ್ದೀನಿ ಈಗ. ಮನೆ ಒರೆಸಿ ಮತ್ತು ಸ್ಟಿಚಿಂಗ್ ಮಾಡೋದಕ್ಕೆ ಹೋಗಬೇಕು. ಹಾಗೆ ಬೆಳಗ್ಗೆ ನನಗೆ ಪೂಜೆ ಮಾಡೋದಕ್ಕಾಗಿಲ್ಲ, ಯಾಕಂದರೆ ಸ್ಟಿಚಿಂಗ್ ಮಾಡೋದಿತ್ತು. ಅದಕ್ಕೆ ಸಾಯಂಕಾಲ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ ಈಗ. ಯಾಕಂದರೆ ಬೆಳಗ್ಗೆನೇ ಸ್ಟಿಚಿಂಗ್ ಮಾಡೋದು ಮತ್ತು ಪೂಜೆ ಮಾಡೋದು ಎಲ್ಲನೂ ಒಂದೇ ಸರಿ ಆಗಬೇಕು, ಒಂದೇ ಟೈಮ್ಗೆ ಆಗಬೇಕು ಅಂದರೆ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ನನಗೆ ಯಾವ ಟೈಮಲ್ಲಿ ಏನು ಮಾಡಬೇಕೋ ಅದನ್ನು ಮಾಡ್ಕೋತೀನಿ. ಯಾಕಂದರೆ ಸ್ಟಿಚಿಂಗ್ ಮಾಡೋದು ಅರ್ಜೆಂಟ್ ಇತ್ತು, ಅದಕ್ಕೆ ಬೆಳಗ್ಗೆನೇ ಸ್ಟಿಚಿಂಗ್ ಮಾಡಿ ಆಮೇಲೆ ಸಂಜೆ ಪೂಜೆ ಮಾಡಿದ್ರೆ ಆಯಿತು ಅಂತೇಳಿ ಸಂಜೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಎರಡೂ ಕಡೆಯೂ ನಾನು ಬ್ಯಾಲೆನ್ಸ್ ಮಾಡಬೇಕಲ್ವಾ, ಅದಕ್ಕೆ ಯಾವ ಟೈಮಲ್ಲಿ ಏನು ಬೇಕು ಅದನ್ನು ಮಾಡ್ಕೋತೀನಿ. ಎರಡನ್ನೂ ನಾನು ಬ್ಯಾಲೆನ್ಸ್ ಮಾಡಲೇಬೇಕು, ಯಾಕಂದರೆ ಟೈಮೇ ಸಾಕಾಗಲ್ಲ. ಅದರಿಂದ ಯಾವ ಟೈಮ್ಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ನನ್ನ ಮನೆಯಲ್ಲೂ ಅಷ್ಟೇ, ಅಂಗಡಿಯಲ್ಲೂ ಅಷ್ಟೇ, ಎಲ್ಲಿ ಯಾವ ಕೆಲಸ ಮಾಡ್ಕೋಬೇಕು, ಯಾವ ಟೈಮಲ್ಲಿ ಏನು ಮಾಡಬೇಕು ಅನ್ನೋದು ನೋಡ್ಕೊಬಿಟ್ರೆ ನನಗೆ ಸ್ವಲ್ಪ ಈಸಿ ಅನಿಸುತ್ತೆ. ಸೊ ಇವತ್ತು ಬುಧವಾರ ಹುಣ್ಣಿಮೆ ಪೂಜೆ ಎಲ್ಲ ಆಯಿತು ನೋಡಿ.
ಹಾಗೆ ಹೊಸ್ಲ ಹತ್ರ ದೀಪ ಇಟ್ಟಿದ್ದೀನಲ್ವ, ಮೊನ್ನೆ ತಾನೇ ತೊಗೊಂಡು ಬಂದ್ನಲ್ಲ ಅದೇ ದೀಪನೇ ನೋಡಿ. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ಲಾಗಿದು. ಇದು ಮಾರನೇ ದಿನ ಬೆಳಗ್ಗೆನೆ ನಾವು ದೇವಸ್ಥಾನಕ್ಕೆ ಹೋಗೋದಿತ್ತು. ಅದಕ್ಕೆ ನಾವು ನಾಲ್ಕೂವರೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಟಿಫನ್ ಎಲ್ಲ ಮಾಡಿ ಹೋಗ್ತಾಯಿದ್ದೀನಿ. ಅದಕ್ಕೆ ಬೆಳಗ್ಗೆ ಪೂಜೆ ಅದು ತೋರಿಸ್ತಾ ಇದ್ದೀನಿ ನೋಡಿ. ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಗುರುವಾರ ಇವತ್ತು, ಅದಕ್ಕೆ ಇವತ್ತು ಸಿಂಪಲಾಗಿರುವಂಥ ರಂಗೋಲಿನೇ ಹಾಕಿದ್ದೀನಿ. ಯಾಕಂದರೆ ಇವತ್ತು ಆರು ಗಂಟೆಗೆಲ್ಲ ಹೋಗಬೇಕು, ಅದಕ್ಕೆ ನೋಡಿ ಈಗ ಬೆಳಗಾಗಿದೆ. ನಾಲ್ಕೂವರೆಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಬೆಳಗ್ಗೆ ಐದು ಗಂಟೆಗೆಲ್ಲ ರಂಗೋಲಿ ಹಾಕಿ ಪೂಜೆ ಎಲ್ಲ ಮುಗಿಸಿದ್ದೆ ನೋಡಿ. ಅದಕ್ಕೆ ರಂಗೋಲಿ ತುಂಬ ಸಿಂಪಲಾಗಿರುವಂಥದ್ದೇ ಹಾಕಿದೆ. ಹಾಗೆ ಇಲ್ಲಿ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಪೂಜೆ ಕೊಡಬೇಕು, ಅದಕ್ಕೆ. ಇವತ್ತು ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅಂತ ಮುಂದೆ ಹೇಳ್ತಾ ಇರ್ತೀನಿ, ಬನ್ನಿ. ನೋಡಿ, ಈಗ ಬೆಳಗ್ಗೆ ಆರು ಗಂಟೆ ಆಯಿತು. ಆರು ಗಂಟೆ ಅಷ್ಟರಲ್ಲಿ ಟಿಫನ್ಗೆಲ್ಲ ಮಾಡಿ ಬಾಕ್ಸ್ಗೆಲ್ಲ ಹಾಕಿ ನಮ್ಮ ಮನೆಯವ್ರಿಗೆ ಮತ್ತು ಮಕ್ಕಳಿಗೆಲ್ಲ ರೆಡಿ ಮಾಡಿ ಆಮೇಲೆ ಹೋಗ್ತಾಯಿದ್ದೀನಿ. ಯಾಕಂದರೆ ಅವರಾಗ ಅವರೇ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಅವ್ರಿಗೂ ಕೂಡ ಟೈಮ್ ಸಾಕಾಗಲ್ಲ. ಅದಕ್ಕೆ ಬೆಳಗ್ಗೆ ಎಲ್ಲ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಬಿಟ್ರೆ ಅವ್ರಿಗೂ ಸ್ವಲ್ಪ ಈಸಿ ಅನಿಸುತ್ತಲ್ಲ ಪಾಪ. ಅದಕ್ಕೆ ಎಲ್ಲ ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ತಾ ಇದ್ದೀನಿ. ಈಗ ಫಸ್ಟು ನಮ್ಮ ಮನೆಯವ್ರಿಗೆ ಹಾಕಿದ್ದೀನಿ, ಆಮೇಲೆ ಮಕ್ಕಳಿಗೆ. ಮಕ್ಕಳು ಬೇಕಾದರೆ ಅವರಾಗ ಅವರೇ ಹಾಕ್ಕೊಂಡ್ಬಿಡ್ತಾರೆ, ಆದರೆ ನಮ್ಮ ಮನೆಯವ್ರಿಗೆ ಟೈಮೇ ಸಾಕಾಗಲ್ಲ. ಅದಕ್ಕೆ ಅವ್ರಿಗೆಲ್ಲ ರೆಡಿ ಮಾಡಿ ಹೋಗ್ತಾಯಿದ್ದೀನಿ. ಈಗ ಟೈಮ್ ಆರು ಗಂಟೆ ಆಯಿತು. ಬೆಳಗ್ಗೆನೇ ಆರು ಗಂಟೆಗೆ ಹೋದರೆ ತುಂಬ ರಶ್ ಇರಲ್ಲ ಅಂತೇಳಿ ನಾವು ಬೆಳಗ್ಗೆನೇ ಹೋಗ್ತಾ ಇರೋದು. ಹಾಗೆ ಇವತ್ತು ನಾವು ಬಸ್ಸಲ್ಲಿ ಹೋಗ್ತಾ ಇರೋದು. ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅಂದರೆ ಹೊಸಕೋಟೆಯಲ್ಲಿರುವಂಥ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಾನೀಗ ಒಂಬತ್ತನೇ ವಾರ ಕಂಪ್ಲೀಟ್ ಆಯಿತು ಇವತ್ತಿಗೆ. ಅದಕ್ಕೆ ನಾನು ಮತ್ತು ನಮ್ಮ ಫ್ರೆಂಡ್ ಹೋಗ್ತಾ ಇದ್ದೀವಿ. ಬೆಳಗಿನ ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ. ಹಾಗೆ ಬೆಳಗ್ಗೆನೇ ಎಷ್ಟು ಬಿಸಿಲು ಥರ ಇದೆ. ಬೆಳಗಿನ ಸೂರ್ಯ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಲ್ವಾ. ಈಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಫ್ರೆಂಡು.
ಅಲ್ಲಿಂದ ಹೊಸಕೋಟೆಗೆ ಹೋಗಿ ಹೊಸಕೋಟೆಯಿಂದ ಒಂದು ಶೇರ್ ಆಟೋನಲ್ಲಿ ಹೋಗಬೇಕು. ಈಗ ನಾವು ಶೇರ್ ಆಟೋನಲ್ಲಿ ಹೋಗ್ತಾ ಇದ್ದೀವಿ. ಈಗ ಕಾಟೇರಮ್ಮ ದೇವಸ್ಥಾನ ರೀಚ್ ಆಗಿದ್ದೀವಿ ಫ್ರೆಂಡ್ಸ್. ನೋಡಿ, ಇದೇ ಕಾಟೇರಮ್ಮ ದೇವಸ್ಥಾನ.
ಈಗ ದರ್ಶನ ಮಾಡಿಕೊಂಡು ಆಚೆ ಬಂದಿದ್ದೀವಿ ಎಲ್ಲ.
ಫ್ರೆಂಡ್ಸ್, ಹಾಗೆ ಇವತ್ತು ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ಜನ ಏನು ಅಷ್ಟೊಂದು ಇರಲಿಲ್ಲ, ಅದಕ್ಕೆ ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ನೋಡಿ, ಇದು ಕಾಟೇರಮ್ಮ ದೇವಸ್ಥಾನದು. ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಈಗ ಕಾಯಿ ಕಟ್ಟೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಜೋಡಿ ಮುನೇಶ್ವರ ಮತ್ತು ಪ್ರತ್ಯಂಗರ ದೇವಿ ಇರುವಂಥದ್ದು, ಆಲದ ಮರದ ಕೆಳಗಡೆ ಇರೋದು.
ಎಷ್ಟಕ್ಕ? ಮೊನ್ನೆ ಇನ್ನೂರೈವತ್ತು ಕೊಟ್ಟು, ಇವಾಗ ಇನ್ನೂರ
ಇದು ಭತ್ತದ ತೋರಣ ಎಷ್ಟೊಂದಿದೆ ನೋಡಿ.
ಇನ್ನೂರೈವತ್ತು ಮೊನ್ನೆ ತಗೊಂಡದೆ ನಾನು. ಹ್ಞೂ, ಇವಾಗ ನಮ್ಮ ಅಕ್ಕಗೆ ಬೇಕಂತೆ. ನಮ್ಮ ಮನೇಲಿ ನೋಡ್ಬಿಟ್ಟು ನಮ್ಮ ಅಕ್ಕ ಕೇಳ್ತಾ ಇಸ್ಕೊಂಬರ್ರಿ.
ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ನಾವು ಶೇರ್ ಆಟೋನಲ್ಲಿ ಹೋಗ್ತಾ ಇದ್ದೀವಿ. ಈಗ ಅಲ್ಲಿಂದ ಬಂದು ಇವತ್ತು ಟೈಲರಿಂಗ್ ಕ್ಲಾಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅಲ್ಲಿಂದ ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮತ್ತು ಹನ್ನೆರಡು ಗಂಟೆಗೆಲ್ಲ ಟೈಲರಿಂಗ್ ಕ್ಲಾಸವ್ರು ಬರ್ತಾರಲ್ಲ, ಅಷ್ಟೊತ್ತಿಗೆ ಬಂದು ಇಲ್ಲಿ ಕ್ಲಾಸ್ ಮಾಡ್ತಾಯಿದ್ದೀನಿ ಈಗ.
ಇವಾಗ ಇಷ್ಟು ಅದು ಇಷ್ಟೇ ಬರಬೇಕು. ಇನ್ನು ಈ ಸೂಜಿನ ತಗೊಬಂದು ಇಲ್ಲೂ ಸ್ಟಾಪ್ ಮಾಡಬೇಕು. ಮತ್ತು ಈ ಫ್ರಿಲ್ ಹಿಂಗೆ ಇಟ್ಕೊಂಡ್ಮೇಲೆ ಈ ಸೂಜಿನ ತಗೊಬಂದು ಇಲ್ಲಿ ಸ್ಟಾಪ್ ಮಾಡಬೇಕು. ಅರ್ಥ ಆಯ್ತಲ್ಲ? ಫುಲ್ ಲೆಂತ್ ಎಷ್ಟು?
ಹದಿನಾರು.
ರೆಡಿ ಹದಿಮೂರು, ಒಂದು ಇಂಚ್ ಎಕ್ಸ್ಟ್ರಾ, ಅಲ್ಲಿಗೆ ಹದಿನಾಲ್ಕು ನಿಂದು. ಯಾವಾಗಲೂ ನೆನ್ಪಿಟ್ಕೊಂಡು ಅದು ಅಷ್ಟೇ ಹೇಳಬೇಕು.
ಹದಿನಾಲ್ಕು ಫುಲ್.
ಫ್ರೆಂಡ್ಸ್, ಈಗ ಹೊಸದಾಗಿ ಮೂರು ಜನ ಹುಡುಗಿರು ಬರ್ತಾಯಿದ್ದಾರೆ. ಒಂದು ವಾರದಿಂದ ಒಂದು ಹುಡುಗಿ ಬರ್ತಾಯಿದ್ದಾಳೆ, ಮತ್ತು ಒಂದು ತಿಂಗಳಿಂದ ಇಬ್ಬರು ಹುಡುಗಿರು ಬರ್ತಾಯಿದ್ದಾರೆ.
ಹ್ಞೂ ಫಸ್ಟು ಈ ಲೈನ್ ಹಿಂಗೆ ಕಟ್ ಮಾಡಿ ಹಿಂಗೆ ಸ್ಟ್ರೈಟಾಗಿ ಹಿಂಗೆ ಬಂದು ಹಿಂಗೆ ಬರಬೇಕು. ಕರೆಕ್ಟಾಗಿ ಹಿಂಗೆ ಹಿಡ್ಕೋಬೇಕು.
ಆ ಗೆರೆ ಮೇಲೇ ಬರಲಿ.
ಅಕ್ಕ ಬಟ್ಟೆ ಆ ಥರನೇ ಇಟ್ಟು ಈ ಥರ ಮಾಡ್ಕೊಂಡು ನೋಡಿ, ಹಂಗೆ ಸ್ಟಿಚಿಂಗ್ ಹಾಕೊಂಡು ಬರುತ್ತೆ ಆ ಥರ.
ಇದು ಮುಂದಕ್ಕೆ ಬರ್ತಾ ಇದೆ.
ಹ್ಞೂ, ಇಲ್ಲ ಬರಲ್ಲ. ಇದ್ರೊಳಗಡೆ ಸ್ಟಿಚಿಂಗ್ ಇದ್ರ ಮೇಲೆ ಸ್ವಲ್ಪ ಬಟ್ಟೆ ಇರ್ಬೇಕು ಈ ಥರ.
ಆಯಿತಾ? ಹ್ಞೂ.
ಇಲ್ಲ. ಹ್ಞೂ, ಹಾಂ, ಅಷ್ಟೇ.
ಫ್ರೆಂಡ್ಸ್, ಇತ್ತೀಚೆಗೆ ತುಂಬ ಜನ ಟೈಲರಿಂಗ್ ಕ್ಲಾಸ್ಗೆ ಕೇಳ್ಕೊಂಡು ಬರ್ತಾರೆ. ಆದರೆ ನಾನು ತುಂಬ ಜನ ತಗೊಳ್ಳೋದಕ್ಕಾಗಲ್ಲ, ಯಾಕಂದರೆ ಪ್ಲೇಸ್ ಕೂಡ ಕಡಿಮೆನೇ ಇರೋದು. ನಾನು ನೋಡಿ ಎಷ್ಟಿದೆ ಅಂತ, ತುಂಬ ಚಿಕ್ಕ ಪ್ಲೇಸ್ ಇದು. ಹಾಗೆ ಮಿಷಿನ್ ಕೂಡ ಒಂದೇ ಇರೋದು ನಾನು ಟೈಲರಿಂಗ್ ಹೇಳ್ಕೊಡೋದಕ್ಕೆ. ನಾಲ್ಕು ಜನದ ಮೇಲೆ ತಗೊಳ್ಳೋದಕ್ಕಾಗಲ್ಲ. ನಾನೀಗ ಸದ್ಯಕ್ಕೆ ಮೂರೇ ಜನ ತಗೊಂಡಿದ್ದೀನಿ. ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಅವ್ರಿಗೆ ಮಾತ್ರನೇ ಕ್ಲಾಸ್ ತಗೊಳ್ಳೋದು, ಬೇರೆ ಯಾರಿಗೂ ತಗೊಳ್ಳಲ್ಲ. ಅಂದರೆ ಸ್ವಲ್ಪ ಬಡವ್ರಿಗಂಥವ್ರಿಗೆ ನಾನು ಹೇಳ್ಕೊಡೋಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರ ಜೀವನಕ್ಕೆ ಒಂದು ದಾರಿ ಸಿಕ್ಕಿದಾಗ ಆಗುತ್ತಲ್ವ, ಅದಕ್ಕೆ. ಹಾಗೆ ನನ್ನಿಂದ ಒಂದು ನೂರು ಜನದಲ್ಲಿ ಒಂದು ಹತ್ತು ಜನಕ್ಕಾದರೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ ನಾನು. ಹಾಗೆ ನಾವು ಕಲ್ತಿರುವಂಥ ವಿದ್ಯೆ ನಮ್ಮಲ್ಲೇ ಮಣ್ಣಾಗಬಾರ್ದಲ್ವ, ಅದಕ್ಕೆ ಒಂದು ಹತ್ತು ಜನಕ್ಕೆ ವಿದ್ಯೆನ ಹಂಚಿದ್ರೆ ನಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಫ್ರೆಂಡ್ಸ್, ಹಾಗೆ ಇವತ್ತು ಕೂಡ ನಮ್ಮೂರಲ್ಲಿ ಗಣೇಶನ ಮೆರವಣಿಗೆ ಇದೆ ನೋಡಿ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.